CV Raman ನಗರದ ಆಸ್ಪತ್ರೆಯಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುವುದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಈ ಬೆನ್ನಲ್ಲೇ ರೋಗಿಗಳು ಅನುಭವಿಸೋ ಸಮಸ್ಯೆಗಳ ಕುರಿತು News18 ವರದಿ ಪ್ರಸಾರ ಮಾಡಿತ್ತು. ವರದಿ ಬಳಿಕ ಎಚ್ಚೆತ್ತಿರೋ ಆರೋಗ್ಯ ಇಲಾಖೆ ಗುಡ್ ನ್ಯೂಸ್ ಒಂದನ್ನ ಕೊಟ್ಟಿದೆ.
ಈ ಒಂದು ಆಸ್ಪತ್ರೆಯನ್ನ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿ ಆ ಒಂದು ಮಾರ್ಪಾಡು ಮಾಡಿಕೊಡಿ ಅನ್ನುವಂತಹ ಕೂಗು ಈ ಭಾಗದ ಜನರಿಂದಲೂ ಕೂಡ ಕೇಳಿ ಬರ್ತಿರುವಂಥದ್ದು.
CV Raman ಆಸ್ಪತ್ರೆಗೆ ಕ್ಯಾಥ್ ಲ್ಯಾಬ್ ಭಾಗ್ಯ. ಇದು News18 ವರದಿ ಬಿಗ್ ಇಂಪ್ಯಾಕ್ಟ್. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಹಾರ್ಟ್ ಅಟ್ಯಾಕ್ ಅನ್ನೋ ಭೂತ ಇನ್ನಿಲ್ಲದಂತೆ ಕಾಡ್ತಿದೆ. ಎಳೆ ಹೃದಯಗಳಿಗೆ ವಕ್ಕರಿಸಿ ಜೀವ ಹಿಂಡುತ್ತಿದೆ. ಪ್ರತಿ ಗಂಟೆಗೂ 2-3 ಜನರಿಗೆ ಹೃದಯಾಘಾತ ಸಂಭವಿಸುತ್ತಿದ್ದು, ಹೃದಯ ತಜ್ಞರು ಕೂಡ ಕಳವಳ ವ್ಯಕ್ತಪಡಿಸುತ್ತಿದ್ದಾರೆ. ಅದರಲ್ಲೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೃದಯ ಸಂಬಂಧಿ ಕೇಸ್ ಹೆಚ್ಚಾಗಿ ಕಂಡುಬರ್ತಿದ್ದು, ಹೃದ್ರೋಗ ಸಂಸ್ಥೆಗಳು ತುಂಬಿ ತುಳುಕ್ತಿವೆ. ಆದರೆ ಕೆಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಸಿಗ್ತಿರಲಿಲ್ಲ. ಇದಕ್ಕೆ ಸಿವಿ ರಾಮನಗರ ಆಸ್ಪತ್ರೆ ಕೂಡ ಹೊರತಾಗಿರಲಿಲ್ಲ. ಸಿವಿ ರಾಮನ್ ನಗರ ಆಸ್ಪತ್ರೆಯಲ್ಲಿ ಹೃದ್ರೋಗ ಘಟಕ ಸ್ಥಾಪನೆಗೆ ಹಾಗೂ ಕ್ಯಾಥ್ ಲ್ಯಾಬ್ ಸ್ಥಾಪನೆಗೆ ಮನವಿ ಮಾಡಿದ್ರು. ಯಾಕಂದ್ರೆ ಇಲ್ಲಿ ಹೃದಯಾಘಾತವಾದ್ರೆ ಅಥವಾ ಯಾವುದೇ ಹೃದಯ ಸಂಬಂಧಿ ಕಾಯಿಲೆ ಬಂದ್ರೆ ಚಿಕಿತ್ಸೆ ನೀಡೋದಕ್ಕೆ ವೈದ್ಯರು ಇರಲಿಲ್ಲ, ಜೊತೆಗೆ ಫೆಸಿಲಿಟಿ ಕೂಡ ಇಲ್ಲ. ಹೀಗಾಗಿ ಇಂದಿರಾನಗರ, ಬೆಳ್ಳಂದೂರು ಸೇರಿದಂತೆ ಅನೇಕ ಭಾಗದ ಜನರು ಸಿವಿ ರಾಮನಗರ ಆಸ್ಪತ್ರೆ ಇದ್ರೂ ಜಯದೇವ ಆಸ್ಪತ್ರೆಗೆ ಹೋಗೋ ಪರಿಸ್ಥಿತಿ ಇದೆ. ಇದರಿಂದ ಗೋಲ್ಡನ್ ಅವರ್ ಕಳೆದುಕೊಳ್ಳೋದ್ರ ಜೊತೆಗೆ ಜಯದೇವ ಆಸ್ಪತ್ರೆ ಮೇಲೆ ಒತ್ತಡ ಹೆಚ್ಚಾಗಿ ಬೆಡ್ ಕೊರತೆ ಉಂಟಾಗ್ತಿತ್ತು. ಈ ಸಮಸ್ಯೆ ಬಗ್ಗೆ ನಿಮ್ಮ News18 ವಿಸ್ತೃತ ವರದಿ ಮಾಡಿ ಆರೋಗ್ಯ ಇಲಾಖೆ ಕಣ್ತರಿಸಿದೆ. ಶೀಘ್ರದಲ್ಲಿ ಸಿವಿ ರಾಮನ್ ನಗರ ಆಸ್ಪತ್ರೆಗೆ ಕ್ಯಾಥ್ ಲ್ಯಾಬ್ ನೀಡುವುದಾಗಿ ಹೇಳಿದ್ದಾರೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್.
ಅದಕ್ಕೆ ಅನುಮೋದನೆ ಕೊಡ್ತೀವಿ. ಅನುಮೋದನೆ ಕೊಟ್ಟು ಈಗ ರಾಜ್ಯದಲ್ಲಿ 3 ಜಿಲ್ಲಾ ಆಸ್ಪತ್ರೆಗಳಲ್ಲಿ ಮಾಡಬೇಕು ಅಂತ ನಮ್ಮ ಉದ್ದೇಶ ಇದೆ. CV Ramanagara ಆಸ್ಪತ್ರೆ, ಹೊಸಪೇಟಿನ ಆಸ್ಪತ್ರೆ ಮತ್ತು ನಮ್ಮ ವೆನ್ಲಾಕಿನ ಆಸ್ಪತ್ರೆ. ಸೊ ಅಲ್ಲಿ ಮೂರು ಕಡೆಯೂ ಕೂಡ ಈಗ ಪ್ರಾರಂಭ ಮಾಡೋದಕ್ಕೆ ನಾವು ತೀರ್ಮಾನ ತಗೊಳ್ತಾ ಇದ್ದೀವಿ. ಇಲ್ಲಿದ್ರೆ ನಾವು ಇಲ್ಲೇ ಅನೇಕ ಜನರಿಗೆ ಅಲ್ಲಿಗೆ ಹೋಗೋದು ಬೇಕಾಗಿಲ್ಲ ಅಲ್ಲ, ಇಲ್ಲೇ ಏನು ಆ್ಯಂಜಿಯೋಪ್ಲಾಸ್ಟಿಯಲ್ಲಿ ಇಲ್ಲೇ ಮಾಡಿಸ್ಕೋಬೋದು.
ಒಟ್ಟಾರೆ News18 ವರದಿ ಬೆನ್ನಲ್ಲಿ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದ್ದು, ಎಲ್ಲ ಪ್ಲಾನ್ ಪ್ರಕಾರ ಆದರೆ 3 ತಿಂಗಳಲ್ಲಿ ಸಿವಿ ರಾಮನ್ ಆಸ್ಪತ್ರೆಗೆ ಕ್ಯಾಥ್ ಲ್ಯಾಬ್ ಸಿಗಲಿದೆ. ಹಂಸಶ್ಯಾಮಲ, News18 Bengaluru.